ಇವತ್ತು ಒಂದು B M R D site thirty ಫಾರ್ಟಿಗೆ ಐವತ್ತು ಲಕ್ಷ ಅರವತ್ತು ಲಕ್ಷ ಹೋಗ್ತಾ ಇರುತ್ತೆ. ಇಷ್ಟೊಂದು ಬಡ್ಜೆಟ್ ತರ್ಟಿ ಫಾರ್ಟಿ ಕೊಡ್ಬೇಕಾ? ಇದೇ ಬಡ್ಜೆಟ್ ಅಲ್ಲಿ ಒಂದು ಐದೂವರೆ ಗುಂಟೆ ಐದು ಸೈಟ್ ಅಷ್ಟು ಒಂದು ಅಗ್ರಿಕಲ್ಚರ್ ಲ್ಯಾಂಡ್ ಯಾಕೆ ತಗೋಬಹುದು ಅಂತ ಯೋಚನೆ ಮಾಡೋರಿಗೆ ಇದೊಂದು ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. ದುರ್ಗಶ್ರೀ ವೆಂಚರ್ಸ್ ಇಂದ ಮಧುರಾ ಫಾರ್ಮ್ ಲ್ಯಾಂಡ್ ನ ಲಾಂಚ್ ಮಾಡಿದ್ವಿ. ಅದು ನೆಲಮಂಗಲ ಗ್ರೇಟರ್ ಬ್ಯಾಂಗ್ಳೂರ್ ಸಿಟಿಯಲ್ಲಿ ಹತ್ತಿರದಲ್ಲಿ ಮಾಡಿರುವಂತ ಒಂದು ಅಗ್ರಿಕಲ್ಚರ್ ಲ್ಯಾಂಡ್ ಮಿನಿಮಮ್ ಐದೂವರೆ ಗುಂಟೆ ಆರ್ ಸಾವಿರ ಅಡಿನ B M R D site price ಅಲ್ಲಿ ನಾವು ಕೊಡ್ತಾ ಇದೀವಿ. ನೀವು ನಿಮ್ಮ ಹತ್ರ ಇಪ್ಪತ್ತೈದು ಲಕ್ಷ ಇದ್ರೆ ಈ ಫಾರ್ಮ್ ಲ್ಯಾಂಡ್ ಅಲ್ಲಿ ಒಂದು ಸೈಟ್ ನ ಸ್ವಂತ ಮಾಡ್ಕೋಬಹುದು. ಹೇಗೆ ಅಂತ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇರಿ, ಪ್ರತಿಯೊಂದು ಮಾಹಿತಿ ಕೊಡ್ತಾ ಹೋಗ್ತೀನಿ. ಯಾಕಂದ್ರೆ ನಿಮ್ಮ ಹತ್ರ ಇಪ್ಪತ್ತೈದು ಲಕ್ಷ ಇದ್ರೆ ಸಾಕು, ಈ ಪ್ಲಾಟ್ ನ ಸ್ವಂತ ಮಾಡ್ಕೋಬಹುದು ಅಂತ ಹೇಳದ್ನಲ್ಲ. ಇಪ್ಪತ್ತೈದು ಲಕ್ಷ ಕೊಟ್ಬಿಟ್ಟು ಒಂದು ಅಗ್ರಿಮೆಂಟ್ ಮಾಡ್ಕೊಳ್ಳಿ. ರಿಮೈನಿಂಗ್ ಕಂಪ್ನಿ ಕಡೆಯಿಂದನೇ ಈಸಿ ಇನ್ಸ್ಟಾಲ್ಮೆಂಟ್, ಯಾವುದೇ ರೀತಿ ಬಡ್ಡಿ ಇಲ್ಲದೆ ನಿಮಗೆ ಜೀರೋ ಪರ್ಸೆಂಟ್ ಇಂಟ್ರೆಸ್ಟ್ ಅಲ್ಲಿ ಇ ಎಂ ಐ ಕೊಟ್ಕೊ ಕಟ್ಕೊಂಡು ಹೋಗೋ ಅವಕಾಶನ ದುರ್ಗಶ್ರೀ ವೆಂಚರ್ಸ್ ಇಂದ ಕಲ್ಪಿಸ್ಕೊಟ್ಟಿದೀವಿ. ಹಾಗೆ ಈ ಫಾರ್ಮ್ ಲ್ಯಾಂಡ್ ತಗೊಳ್ಳೋದ್ರಿಂದ ಏನ್ ಪ್ರಯೋಜನಪ್ಪ, ಇದರಲ್ಲಿ ಏನೆಲ್ಲ ಅಮ್ಯುನಿಟೀಸ್ ಕೊಡ್ತೀರಾ ಅಂತ ಖಂಡಿತ ನೀವು ಯೋಚನೆ ಮಾಡ್ತಾ ಇರ್ತೀರಾ. ನೋಡಿ, ದುರ್ಗಶ್ರೀ ವೆಂಚರ್ಸ್ ಇಂದ ವರ್ಲ್ಡ್ ಕ್ಲಾಸ್ ಅಮ್ಯುನಿಟೀಸ್ ನ ಕೊಡ್ತಾ ಇದೀವಿ. ಪ್ರತಿಯೊಂದು ಇಂಡಿವಿಜುವಲ್ ಸೈಟ್ಗೆ ನಲವತ್ತು ಗಿಡಗಳನ್ನ, ನಿಮ್ ಮಹಾಗೇಣಿ ಗಿಡಗಳನ್ನ ಕೊಡ್ತಾ ಇದೀವಿ. ಹಾಗೆ ಕಂಪ್ನಿ ಕಡೆಯಿಂದ ಟೂ ಇಯರ್ಸ್ ಮೇಂಟೆನೆನ್ಸ್ ಫ್ರೀ ಕೊಡ್ತಾ ಇದೀವಿ. ಹಾಗೆ ಸುತ್ತಲೂ ಕಾಂಪೌಂಡ್ ಹಾಕಿ, ಸಿ ಸಿ ಕ್ಯಾಮ್ರಾ ಹಾಕಿ, ಎಂಟ್ರೆನ್ಸ್ ಆರ್ಚ್ ಕಟ್ಟಿ, ಹಾಗೆ ಪ್ರತಿಯೊಂದು ಸೈಟ್ಗೆ ಸ್ನೇಹಿತರೆ ಸರಿಯಾಗಿ ಕೇಳಿಸ್ಕೊಳ್ಳಿ, ಪ್ರತಿಯೊಂದು ಸೈಟ್ಗೆ ಇದೇ ತರ ಒಂದು ಕಾಟೇಜ್ ಐದು ಲಕ್ಷ ವರ್ತಿರೋ ಅಂತ ಪ್ರತಿಯೊಂದು ಸೈಟ್ಗೆ ಕಂಪ್ನಿ ಕಡೆಯಿಂದ ಫ್ರೀ ಆಗಿ ಕೊಡ್ತಾ ಇದೀವಿ. ಪ್ರಿಯ ವೀಕ್ಷಕರೇ, ಇಷ್ಟೊಂದು ಡೆವಲಪ್ಮೆಂಟ್ ಕೊಟ್ಟು ಇಷ್ಟು ಕಡಿಮೆ ಬೆಲೆಯಲ್ಲಿ, ಅದು ಸಿಟಿ ಹತ್ರದಲ್ಲಿ, ನಿಮ್ಗೆ ಯಾವುದೇ ಟೈಮ್ ವೇಸ್ಟ್ ಆಗಲ್ಲ. ತರ್ಟಿ ಮಿನಿಟ್ಸ್ ಅಲ್ಲಿ ಸಿಟಿಯಿಂದ ನಮ್ಮ ಫಾರ್ಮ್ ಲ್ಯಾಂಡ್ಗೆ ತಲುಪಬಹುದು. ಇದು ಒಂದು ದುರ್ಗಶ್ರೀ ವೆಂಚರ್ಸ್ ಮಾಡಿರುವಂತ ಮಧುರಾ ಫಾರ್ಮ್ ಲ್ಯಾಂಡ್, ಸೆವೆನ್ ಏಕರ್ಸ್ ಬೌಂಡ್ರಿಯಲ್ಲಿ thirty three plots, world class amenities ನ ಕೊಡ್ತಾ ಇದೀವಿ. ಮುಂದಿನ ಫ್ಯೂಚರ್ ಅಲ್ಲಿ ನೆಲಮಂಗಲ ಹತ್ರ ಫಾರ್ಮ್ ಲ್ಯಾಂಡ್ ತಗೊಳ್ಳೋದು ತುಂಬಾನೇ ಕಷ್ಟ. ಆದ್ರೂ ನಾಳೆ ನಿಮ್ಮ ಫ್ಯಾಮಿಲಿಗೋಸ್ಕರ ಒಂದು ಸಂತೋಷವಾದಂತ ಕ್ಷಣಗಳನ್ನ ಕಲಿಬೇಕಂದ್ರೆ ಒಂದು ಫಾರ್ಮ್ ಲ್ಯಾಂಡ್ ನ ಪರ್ಚೇಸ್ ಮಾಡಿ. ಯಾಕಂದ್ರೆ ಸಾಕಷ್ಟು ಜನಗಳು ಇವತ್ತು ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ರ. ನೀವು ಇವತ್ತು ಫಾರ್ಮ್ ಲ್ಯಾಂಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ, ಇದರಲ್ಲೂ ಒಳ್ಳೆ ಲಾಭ ಇದೆ. ಹಾಗೆ ಫಾರ್ಮ್ ಹೌಸ್ ಕಟ್ಕೊಂಡು ಒಂದು ಸಂತೋಷವಾದಂತ ಜೀವನ ಮಾಡೋದಕ್ಕೆ ಇದೊಂದು ಸೂಕ್ತವಾದಂತ ಜಾಗ. ಹಾಗೆ ಸುತ್ತಲೂ ನೋಡ್ತಾ ಇರ್ಬೋದು, ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ನಿಮ್ಗೆ ಒಳ್ಳೆ ವ್ಯೂ ಇದೆ. ಒಂದು ಬೆಟ್ಟ ಆಗಿರ್ಬೋದು, ಒಂದು ರೈಲ್ ಇಲ್ಲಿ ಆ, ಹೋಗ್ತಾ ಇರುವಂತ ಜಾಗ ಆಗಿರ್ಬೋದು, ಸುತ್ತಲೂ ಗ್ರೀನರೀಸ್ ಇರೋದ್ರಿಂದ ಇದೊಂದು ಫಾರ್ಮ್ ಹೌಸ್ ಕಟ್ಕೊಂಡು ವಾಸ ಮಾಡೋದಕ್ಕೆ ಯೋಗ್ಯವುಳ್ಳ ಜಾಗ. ಇನ್ನ ತಡ ಮಾಡದೆ ಒಮ್ಮೆ ದುರ್ಗಶ್ರೀ ವೆಂಚರ್ಸ್ಗೆ ಭೇಟಿ ಮಾಡಿ. ಹಾಗೆ ಪ್ರತಿಯೊಂದು ಪ್ರತಿಯೊಂದು ಮಾಹಿತಿ ತಗೊಂಡು ಒಮ್ಮೆ ಬಂದು ಭೇಟಿ ಕೊಡಿ. ನಿಮ್ಗೆ ಖಂಡಿತ ಈ ಲೊಕೇಶನ್ ಇಷ್ಟ ಆಗುತ್ತೆ. ಯಾಕಂದ್ರೆ ಈ ಲೊಕೇಶನ್ ಫಾರ್ಮ್ ಲ್ಯಾಂಡ್ ಸಿಗೋದು ಕಷ್ಟ. ಅದರಲ್ಲಿ ದುರ್ಗಶ್ರೀ ವೆಂಚರ್ಸ್ ಒಂದು ಒಳ್ಳೆ ಲೊಕೇಶನ್ ಅಲ್ಲಿ ಒಳ್ಳೆ ಪ್ರೈಸ್ ಅಲ್ಲಿ ಮಾರಾಟ ಮಾಡ್ತಾ ಇದೀವಿ. ಬನ್ನಿ, ಒಂದು ಸ್ವಂತ ಫಾರ್ಮ್ ಹೌಸ್ ನ ಸ್ವಂತ ಮಾಡ್ಕೊಳ್ಳಿ. ನಮಸ್ಕಾರ.